ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಕಷಾಯ, ಬೆಳಗ್ಗೆ ನಾನು ಕುಡಿಯುವಂಥ ಕಷಾಯ ಮಾಡ್ತಾಯಿದ್ದೀನಿ. ಯಾವುದು ಇವತ್ತು ಅಂತಂದರೆ ನೋಡಿ, ತುಳಸಿ. ಇದು ಕೃಷ್ಣ ತುಳಸಿ, ಶ್ರೀ ತುಳಸಿ ಎರಡೂ ಇದೆ, ಆಯಿತಾ? ಇದನ್ನು ಒಂದು ನಾನು ಇಬ್ರಿಗೆ ಮಾಡ್ತಾ ಇರೋದು ಇವತ್ತು ಕಷಾಯ. ಓಕೆ, ತುಳಸಿ, ಇದು ವೀಳ್ಯದೆಲೆ ಎಲ್ಲ ಚೂರು ಚೂರು ಮಾಡ್ಕೊಂಡಿದ್ದೀನಿ. ವೀಳ್ಯದೆಲೆ ಒಂದು ನಾಲ್ಕು ಚಿಕ್ಕ ಚಿಕ್ಕದಾಗಿದೆ, ನಮ್ಮನೇಲೇ ಬಿಟ್ಟಿರೋದು. ಮತ್ತು ಶುಂಠಿ, ಓಕೆ, ಆಮೇಲೆ ಅರಿಶಿನ, ಇದು ಜೀರಿಗೆ, ಜೀರಿಗೆ ಒಂದು ಸ್ಪೂನ್. ಇದಿಷ್ಟು ಚೆನ್ನಾಗಿ ಕುದಿಸಿ ಈಗ ಒಂದು ಎರಡು ಗ್ಲಾಸ್ ದೊಡ್ಡ ಗ್ಲಾಸ್ ಇಟ್ಟಿದ್ದೀನಿ ನಾನು. ಇದನ್ನು ಒಂದು ಗ್ಲಾಸಷ್ಟು, ಒಂದು ಒಂದು ಕಾಲು ಗ್ಲಾಸಷ್ಟು ಆಗೋಷ್ಟು ನಾನು ಕುದಿಸಿ ಚೆನ್ನಾಗಿ ಕುದಿಸ್ತೀನಿ. ಇದಕ್ಕೆ ಮೆಣಸು ಹಾಕೊಳ್ಳೋರು ಒಂದೆರಡು ಕಾಳು ಮೆಣಸು ಹಾಕ್ತೀನಿ ನೋಡಿ, ಒಂದು ಏಳೆಂಟು ಕಾಳು ಮೆಣಸು. ಓಕೆ, ಆಮೇಲೆ ಒಂದು ಚಕ್ಕೆ, ತುಳಸಿ, ವೀಳ್ಯದೆಲೆ, ಜೀರಿಗೆ, ಮೆಣಸು, ಶುಂಠಿ, ಅರಿಶಿನ ಇಷ್ಟೂ ಬೆಳಗ್ಗೆ ಹೊತ್ತು ಇದು ಒಂದು ವಾರಕ್ಕೆ ಎರಡು ಸಲ ಮಾಡ್ಕೊಳ್ಳಿ. ನಿಮಗೆ ಶೀತ, ನೆಗಡಿ, ಕಫ, ವಾತ, ಪಿತ್ತ, ಕಫ ಮೂರು ಆರು ಮನುಷ್ಯನಿಗೆ ಕರೆಕ್ಟಾಗಿದ್ದರೆ ಆರೋಗ್ಯ ಚೆನ್ನಾಗಿರುತ್ತೆ. ಅದರಿಂದ ಇದೆಲ್ಲ ಬ್ಯಾಲೆನ್ಸ್ ಮಾಡುತ್ತೆ ಅದನ್ನು. ಈಗ ಕಫ ಆಗಿದ್ದರೆ ವೀಳ್ಯದೆಲೆ, ತುಳಸಿ ಏನು ಮಾಡುತ್ತೆ, ಕಫನ ಕರಗಿಸುತ್ತೆ, ಒಳ್ಳೆಯದದು ವೀಳ್ಯದೆಲೆ, ತುಳಸಿ ಅಂತೂ ಬೆಳಗ್ಗೆ ಹೊತ್ತು ನಾವು ಏನು ನೀವು ಒಂದೆರಡು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ಇದನ್ನು ಬೇಯಕ್ಕೆ ಇಟ್ಬಿಡಿ. ಬೇಯಕ್ಕೆ ಇಟ್ಬಿಟ್ಟು ಇದಾಗೋಷ್ಟರಲ್ಲಿ ಒಂದು ಕಾಲು ಗಂಟೆ ಆಗುತ್ತೆ. ಆಮೇಲೆ ಇದನ್ನು ಕೂತ್ಕೊಂಡು ನಿಧಾನಕ್ಕೆ ಕುಡಿಬೋದು. ತುಂಬ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ಒಂದು ಏನೋ ಒಂದು ಆರೋಗ್ಯದ್ದು ಒಳ್ಳೆ ಏನೋ ಒಂದು ಒಳ್ಳೆ ಟಾನಿಕ್ ಕುಡಿತಾ ಇದ್ದೀವಿ ಅಂತ ಫೀಲ್ ಆಗುತ್ತೆ ಅಲ್ವಾ? ಮನ್ಸಿಗೆ ಖುಷಿ ಆದರೆ ಎಲ್ಲನೂ ಖುಷಿಯಾಗಿರುತ್ತೆ ತಾನೇ? ಅದರಿಂದ ಇದು ಒಂದು ಇದು ಒಂದು ಕಷಾಯ. ಓಕೆ, ಇದು ಚೆನ್ನಾಗಿ ಬೇಯಲಿ, ನಾನು ಆಮೇಲೆ ಗ್ಲಾಸ್ಗೆ ಹಾಕಿ ತೋರಿಸ್ತೇನೆ ನೋಡಿ. ಈಗ ಆಗಿದೆ, ಒಂದು ಗ್ಲಾಸ್ ಅಷ್ಟಾಗಿದೆ, ಒಂದು ಮುಕ್ಕಾಲು ಗ್ಲಾಸಷ್ಟು ಕಮ್ಮಿ ಆದರೆ ಸಾಕು, ಒಂದು ಗ್ಲಾಸಷ್ಟು ಆಗಿದೆ. ಓಕೆ, ಈಗ ಇದನ್ನು ಫಿಲ್ಟ್ರ್ ಮಾಡೋಣ.
ನೋಡಿ, ಇದು ಇನ್ನೊಂದು ಹೇಳ್ತೀನಿ, ಒಬ್ಬೊಬ್ಬರಿಗೆ ಹೀಟಾಗುತ್ತೆ ಅಂತ ಅಂದರೆ, ಈಗ ತುಳಸಿ ವೀಳ್ಯದೆಲೆ ಎಲ್ಲ ಹೀಟಾಗುತ್ತೆ ಅನ್ನೋದಾದರೆ ನೀವು ಮಧ್ಯದಲ್ಲಿ ಸೌತೆಕಾಯಿ, ಅದನ್ನು ನಾನು ಇದು ರೆಕಾರ್ಡ್ ಮಾಡಿದ್ದೀನಿ, ಸೌತೆಕಾಯಿ ಮತ್ತು ನಿಂಬೆಹಣ್ಣು ಎಲ್ಲ ಅದೊಂದು ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಮತ್ತು ಮಜ್ಜಿಗೆ ಕುಡೀರಿ, ಮತ್ತು ಮೆಂತ್ಯನ ರಾತ್ರಿ ಹೊತ್ತು ನೆನೆ ಹಾಕ್ಬಿಟ್ಟು ಅದು ಒಂದು ಸ್ಪೂನ್ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಹೊತ್ತು ಮೆಂತ್ಯ ನೀರು ಕುಡೀರಿ. ಅದೆಲ್ಲ ಆಗೋದಾದರೆ ಹೀಟ್ ಆಗೋಲ್ಲ. ಇದು ಏ ಇದೆಲ್ಲ ಏನೇ ನಾವು ಏನೇ ಕಷಾಯ ಮಾಡಿಕೊಂಡ್ರು ಇದು ನಮಗೆ ಹೀಟ್ ಆಗೋಲ್ಲ. ಆ ಥರ ಎಲ್ಲ ಬ್ಯಾಲೆನ್ಸ್ ಮಾಡಬೇಕು. ಇಲ್ಲದೆ ಹೋದರೆ ಒಂದು ಇದನ್ನು ಕಷಾಯನೇ ತುಂಬ ಒಳ್ಳೆಯದಾಗಿರೋದ್ರಿಂದ ನಾವು ಕುಡಿಯೋದ್ರಿಂದ ಒಳ್ಳೆಯದಾಗುತ್ತಲ್ವ, ಅದರಿಂದ ಅದಕ್ಕೊಂದು ಒಂದು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಬೆಳಗ್ಗೆ ಹೊತ್ತು ಇದು ಕಷಾಯ ಕುಡಿಯೋದ್ರಿಂದ ನಿಮಗೆ ಹೀಟ್ ಆಗೋದಾದರೆ ಮೆಂತ್ಯನ ರಾತ್ರಿಯೇ ನೆನೆಸ್ಬಿಡಿ. ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಆ ಮೆಂತ್ಯ ನೀರನ್ನು ಮೆಂತ್ಯ ಕುಡ್ದಿರಿ, ತಂಪಾಗಿರುತ್ತೆ ನಿಮಗೆ. ಆವಾಗ ಈ ಕಷಾಯ ವರ್ಕೌಟ್ ಆಗುತ್ತೆ, ಒಳ್ಳೆಯದಾಗುತ್ತೆ. ಮಾಡ್ಕೊಂಡು ಕುಡೀರಿ, ಆರೋಗ್ಯ ವೃದ್ಧಿಸ್ಕೊಳ್ಳಿ. ಎಲ್ಲರೂ ಆರೋಗ್ಯವಾಗಿರೋಣ, ಚೆನ್ನಾಗಿರೋಣ. ನಮ್ಮ ಕೈಯಲ್ಲಿ ಆದಷ್ಟು ನಾವು ಚೆನ್ನಾಗಿ ಮಾಡ್ಕೊಳ್ಳೋಣ. ಓಕೆ, ಹರಿ ಓಂ, ಜೈ ಭಾರತ್ ಮಾತಾ. ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಓಕೆ, ಬಾಯ್.